Thank uh you. -huh. ಅಂತ ಹಾಂ ಮೊದಲ ಸಾರಿ ಮೊದಲ ಬಾರಿ ಹಿಂದೂಪುರಲ್ಲಿ ಟ್ರೈ ಮಾಡುವಾಗ ಸಿಕ್ಕಿರಲಿಲ್ಲ ಹತ್ತಿರ ಬಾಲ ಭಾಳ ಹತ್ತಿರ ಬಂದು ಕೈಯಿಂದ ಹೋಗಿದ್ದೇನೆ ಸೊ ಈ ಸತಿ ನಮ್ಮವರು ಸಕ್ಸಸ್ಫುಲ್ ಆಗಿ ಸೆಕ್ಯೂರ್ ಮಾಡಿದ್ದಾರೆ ಸೊ ನಮಗೆ ನಿಮ್ಮೆಲ್ಲರಿಗೆ ಮಾಹಿತಿ ಇದೆ ದಟ್ ಕಳೆದ ಈ ಎಲೆಕ್ಷನ್ ಟೈಮ್ನಲ್ಲಿ ಎಸ್ಪೆಷಲಿ ಒಂದು ಎರಡು ತಿಂಗಳ ಸಮಯದಲ್ಲಿ ಸುಮಾರು ಹದಿನೆಂಟು ಚೈನ್ ಸ್ನ್ಯಾಚಿಂಗ್ಸ್ ಆಗಿದ್ದಾವೆ ಆಫ್ ಫ್ರೆಂಡ್ ಏನಂದರೆ ಈ ಹಳ್ಳಿಗಳಲ್ಲಿ ಇಂಟೀರಿಯರ್ ಏರಿಯಾಸ್ನಲ್ಲಿ ಹೋಗಿ ಈ ಬುಜುರ್ಗರ ಚೈನ್ಸ್ ಸ್ನ್ಯಾಚ್ ಮಾಡೋದು ಕಿವಿ ಕಿತ್ತ ಇದು ಇದು ರಿಂಗ್ಸ್ಗೆ ಇಯರ್ ರಿಂಗ್ಸ್ ಕಿತ್ತೋದು ಈ ಥರ ಇನ್ಸಿಡೆಂಟ್ಸ್ ಆಗಿದ್ದಾವೆ ಸೊ ನಾವು ಇಮಿಡಿಯೇಟಾಗಿ ತುಮಕೂರು ಮೀನ್ ನಮ್ಮ ಡಿ ಎಸ್ ಪಿ ಮಧುಗಿರಿ ಮತ್ತು ನಮ್ಮ ಅಡಿಷನ್ ಎಸ್ ಪಿ ಅವರು ಇವರೆಲ್ಲರ ಜೊತೆ ಕೂತ್ಕೊಂಡು ಒಂದು ಟೀಮ್ ಘಟನೆ ಮಾಡಿದ್ವಿ ಸೊ ಅವರು ನಮ್ಮ ಮಧುಗಿರಿ ಇನ್ಸ್ಪೆಕ್ಟರ್ ಆವಾಗ ರವಿ ಅಂತ ಇದ್ದರು ಜೊತೆಗೆ ಸಬ್ ಇನ್ಸ್ಪೆಕ್ಟರ್ ಪೈಗಂಬರ್ ಆ್ಯಂಡ್ ಅವ್ರ ಟೀಮ್ ಕ್ರೈಮ್ ಟೀಮ್ ಇವರು ಎಸ್ಪೆಷಲಿ ಹೇಗೆ ಇಂಜೂರ್ ಆಗಿರೋ ರಮೇಶ್ ಇವರೆಲ್ಲ ಒಂದು ಟೀಮ್ ಆಗಿ ಹೋಗಿ ಹಿಡ್ಕೊಂಡು ಬಂದಿದ್ದಾರೆ ಸೊ ಫಸ್ಟ್ ಅಕ್ಯೂಸ್ಡ್ ಚಿನ್ನ ಚಿನ್ನ ಅಂತ ಸೊ ಅವ್ರು ಇಟ್ಕೊಂಡು ಬಂದಾಗ ಅವ್ರನ್ನು ಕ್ವಶನಿಂಗ್ ಮಾಡುವಾಗ ಆ ಚಿನ್ನ ಆ ಚಿನ್ನ ಅನ್ನೋವರು ಅವ್ರ ಜೊತೆಗೆ ಇರುವ ಇನ್ನೊಬ್ಬ ವ್ಯಕ್ತಿ ಹೆಸರು ರಿಜ್ವಾನ್ ಅಂತ ಹೇಳಿದ್ದ ಸೊ ಇವತ್ತು ಇಂಜುರಿ ಆಗಿರೋ ವ್ಯಕ್ತಿ ರಿಜ್ವಾನ್ ಸೊ ಇವರು ಸೇರಿ ಕಲ್ತನಗ ಈ ಚೈನ್ ಸ್ನ್ಯಾಚಿಂಗ್ಸ್ ಮಾಡಿದ್ದಾರೆ ಆ್ಯಂಡ್ ಜೊತೆಗೆ ಇವರು ಆ ಗೋಲ್ಡ್ ಲೋಕಲ್ ಒಂದು ಜ್ಯುವೆಲರಿ ಶಾಪಲ್ಲಿ ಮಾರಾಟ ಮಾಡಿದ್ದಾರೆ ಸೊ ಇಮಿಡಿಯೇಟಾಗಿ ನಮ್ಮ ಪೊಲೀಸರು ಹೋಗಿ ಗೆದ್ದುಕೂರು ಹೋಗಿ ಆ ಗೋಲ್ಡ್ನೂ ರಿಕವರಿ ಮಾಡಿದರೆ ಸೊ ಎಲ್ಲ ಕೇಸಸ್ನಲ್ಲಿ ಆಗಿರುವ ಕಳೆತನ ಬಗ್ಗೆ ಗೋಲ್ಡ್ ಏನಿದೆ ಅರೌಂಡ್ ಫೋರ್ ಏಯ್ಟಿ ಗ್ರಾಮ್ಸ್ ಫೈವ್ ಹಂಡ್ರೆಡ್ ಗ್ರಾಮ್ಸ್ ಮೇಲೆ ಇದೆ ಸೊ ಅದು ರಿಕವರಿ ಆಗಿದೆ ಆ್ಯಂಡ್ ಈ ಒಬ್ಬ ವ್ಯಕ್ತಿ ಅವನು ಆವಾಗ ಸಿಕ್ಕಿರಲಿಲ್ಲ ಸೊ ಇಮಿಡಿಯೇಟಾಗಿ ಅವರು ಊರು ಬಿಟ್ಟು ಹೋಗಿದ್ದಾರೆ ಸೊ ಆವಾಗ ನಮ್ಮವರು ಟೀಮ್ ಏನು ಗೆಟಿತ ಮಾಟಿತ ಮಾಡಿದ್ದೀವಿ ಅವರು ಹುಡ್ತ ಇದ್ದರು ಸೊ ಇವರು ಈಗ ಸದ್ಯಕ್ಕೆ ಹೊಸ್ಕೋಟಲ್ಲಿ ಸಿಕ್ಕಿದಾಗ ಅವರು ಅಲ್ಲಿಂದ ಕರ್ಕೊಂಡು ಬರ್ತಾ ಇರುವಾಗ ಇಲ್ಲಿ ನಮ್ಮ ಮೆಡಿಗೆಷನ್ ಲಿಮಿಟ್ಸ್ ಕೊಡಗೇಹಳ್ಳಿ ಕೊಡುಗೆನಲ್ಲಿ ಲಿಮಿಟ್ಸು ಎ ಜಿ ಎಜಿಲ್ ಅಲ್ಲಿ ಹತ್ರ ಅವರು ಒಂದು ನೇಚರ್ ಕಾಲ್ಗೆ ಸ್ಟಾಪ್ ಮಾಡಿದರು ಅಲ್ಲಿ ಅವನು ರಿಜ್ವಾನನ್ನುವನು ಆಗಿ ಓಡೋಕ್ಕೆ ಪ್ರಯತ್ನಿಸೋಕ್ಕೆ ಅಲ್ಲಿರುವ ಒಂದು ಬೀರ್ ಬಾಟ್ಲಿಂದ ನಮ್ಮ ಕಾನ್ಸ್ಟೇಬಲ್ ಮೇಲೆ ಹಲ್ಲೆ ಮಾಡಿದ್ದಾನೆ ಸೊ ನಮ್ಮ ಕಾನ್ಸ್ಟೇಬಲ್ ಅಲ್ಲಿ ಕೆಳಗೆ ಬಿದ್ದು ಬಿದ್ದಾಗ ಸೊ ಆಗಿ ನಮ್ಮ ಇನ್ಸ್ಪೆಕ್ಟರ್ ರಿಯಾಕ್ಟಾಗಿ ಅದು ಕ್ರಮ ತಗೊಂಡು ಇದು ಶೂಟ್ ಫೈರ್ ಮಾಡಿದ್ರಂತ ಮಾಹಿತಿ ಬಂದಿದೆ ಸೊ ಆಗಿ ನಾವು ಮಾಹಿತಿ ಬಂದಾದ ಮೇಲೆ ಸ್ಪಾಟಲ್ಲಿ ಇದು ತುಮಕೂರಿ ತುಮಕೂರಿನಲ್ಲಿಗೆ ಬಂದಿದ್ದೀನಿ ಸೊ ನಮ್ಮ ಕಾನ್ಸ್ಟೇಬಲ್ ಸ್ಟೇಬಲ್ ಆಗಿದ್ದಾನೆ ಕ್ಯಾ ಲೆಫ್ಟ್ ಹ್ಯಾಂಡ್ಗೆ ಏನೋ ಇಂಜುರಿ ಆಗಿದೆ ಸೊ ಅದು ಇಮಿಡಿಯೇಟ್ ಆಗಿ ಡಾಕ್ಟರ್ಸ್ ಮಾತಾಡಿ ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದೀವಿ ಒಂದು ಅಕ್ಯೂಸ್ಡ್ನು ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಿಗೆ ರೆಫರ್ ಮಾಡಿದಾರಂತೆ ಸೊ ಅದು ನಾವು ಸೀನ್ ಆಫ್ ಟ್ರೈಮ್ ನೋಡಿಬಿಟ್ಟು ನಾವು ಅದನ್ನು ಸರ್ ಯಾವ